ನಮಸ್ಕಾರ ವೀಕ್ಷಕರೇ, MAHAVANI ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ಒಂದು ಮುಖ್ಯವಾದ ವಿಷಯ ಏನು ಅಂದರೆ, ಮದ್ಯಪಾನ ಬಿಡಿಸಲು, ಅಂದರೆ ಡ್ರಿಂಕ್ಸ್ ಮಾಡೋದನ್ನು ತಪ್ಪಿಸಲು ಒಂದು ತಂತ್ರವನ್ನು ಹೇಳಬಯಸ್ತೀನಿ. ಇವಾಗ ಪ್ರತಿ ಮನೆಗಳಲ್ಲೂ ಒಬ್ಬರಾದರೂ ಡ್ರಿಂಕ್ಸ್ ಮಾಡೋರು ಇದ್ದೇ ಇರ್ತಾರೆ. ಈಗೀಗಂತೂ ಚಿಕ್ಕ ಚಿಕ್ಕ ಹುಡುಗರು ಸಹ ಡ್ರಿಂಕ್ಸ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಬರ್ಡೇ ಪಾರ್ಟಿ, ಆ ಪಾರ್ಟಿ, ಈ ಪಾರ್ಟಿ, ಅದು ಇದು ಅಂತೆಲ್ಲ ಹೇಳಿ ಹೋಗೋದು, ನೈಟು ಮನೆಗೆ ಲೇಟಾಗಿ ಬರೋದು, ಹೀಗೆ ಅದನ್ನೇ ರೂಢಿ ಮಾಡಿಕೊಂಡು ಕುಡಿಯೋದನ್ನು ಸಹ ಅಭ್ಯಾಸ ಮಾಡಿಕೊಂಡಿರ್ತಾರೆ. ಮನೆಯಲ್ಲಿ ಯಾರು ಹೇಳಿದರೂ ಯಾರ ಮಾತನ್ನು ಕೇಳ್ತಿರೋದಿಲ್ಲ. ಮನೆಯಲ್ಲಿ ಮಗ ಆಗಲಿ, ಗಂಡ ಆಗಲಿ, ಅಣ್ಣ, ತಮ್ಮ, ಅಪ್ಪ ಯಾರೇ ಆಗಲಿ ಡ್ರಿಂಕ್ಸ್ ಮಾಡ್ತಾಯಿದ್ರು ಯಾರ ಮಾತನ್ನು ಕೇಳಲ್ಲ, ಕುಡಿಯೋದು ಬಿಡ್ತಾ ಇಲ್ಲ, ಏನು ಮಾಡೋದು ಅಂತ ನೀವೆಲ್ಲ ಚಿಂತೆಗೊಳಗಾಗಿರ್ತೀರ. ಇಂಥ ಒಂದು ಸಂದರ್ಭದಲ್ಲಿ ಅವರನ್ನು ಮದ್ಯಪಾನದಿಂದ ಹೊರಗೆ ತರಬೇಕು ಅಂತ ಅಂದರೆ ಈ ಒಂದು ತಂತ್ರವನ್ನು ನೀವು ಮಾಡಬೇಕಾಗುತ್ತೆ. ಅದಕ್ಕಿಂತ ಮೊದಲು ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂದರೆ, ಈ ಒಂದು ತಂತ್ರವನ್ನು ನೀವು ಯಾವಾಗ ಮಾಡಬೇಕು ಅಂದರೆ ಅಮಾವಾಸ್ಯೆ ದಿನ ಹಾಗೂ ಅಷ್ಟಮಿ ದಿನ, ಈ ಎರಡು ಬಾರಿಯೂ ಮಾಡಬೇಕು. ಅಮಾವಾಸ್ಯೆ ದಿನ ಮಾಡಿ, ಮತ್ತು ಅಷ್ಟಮಿ ಅಂದರೆ ಅಮಾವಾಸ್ಯೆ ಕಳೆದು ಎಂಟನೇ ದಿನಕ್ಕೆ ಅಷ್ಟಮಿ ಬರುತ್ತೆ ನೋಡಿ, ಅವತ್ತು ಮಾಡಬೇಕು. ಅಷ್ಟಮಿ ಅಂದರೆ ನಮಗೆ ಗೊತ್ತಿಲ್ಲ, ಗೊತ್ತಾಗಲ್ಲ ಅಂದರೆ ಕ್ಯಾಲೆಂಡರ್ನಲ್ಲಿ ನೋಡಿ ಅಷ್ಟಮಿ ಅಂತ ಇರುತ್ತೆ. ಅಂದರೆ ಅಮಾವಾಸ್ಯೆ ಕಳೆದು ಎಂಟನೇ ದಿನಕ್ಕೆ ಅಷ್ಟಮಿ ಬರುತ್ತೆ. ಅಮಾವಾಸ್ಯೆ ದಿನ ಮತ್ತು ಅಷ್ಟಮಿ ದಿನ ಈ ಒಂದು ತಂತ್ರವನ್ನು ನೀವು ಮಾಡಬೇಕಾಗುತ್ತೆ. ಓಕೆ, ಹಾಗಾದರೆ ಆ ಒಂದು ತಂತ್ರ ಯಾವುದು ಅಂತ ನೋಡೋಣ ಬನ್ನಿ. ಒಂದು ಬಿಳಿ ಕಾಗದವನ್ನು ತಗೊಳ್ಳಿ, ಬಿಳಿ ಹಾಳೆ ತಗೊಳ್ಳಿ. ಆ ಕಾಗದದ ಮೇಲೆ ಮೂರು ದಟ್ಟವಾದ ಗೆರೆಗಳನ್ನು ಬರೀರಿ. ನಾವು ವಿಭೂತಿಯನ್ನು ಹಚ್ತೀವಲ್ಲ, ಆ ಥರ ಮೂರು ದಪ್ಪ ಗೆರೆಗಳನ್ನು ಬರೀರಿ. ಮೂರು ಗೆರೆಗಳನ್ನು ಬರೆದ ನಂತರ ಏನು ಮಾಡಬೇಕು ಅಂದರೆ, ಮೊದಲನೇ ಗೆರೆಗೆ ಕುಂಕುಮದ ಮಿಶ್ರಣವನ್ನು ಆ ಗೆರೆಗೆ ಹಚ್ಚಿ, ಮತ್ತು ಎರಡನೇ ಗೆರೆಗೆ ಅರಿಶಿಣದ ಮಿಶ್ರಣವನ್ನು ಹಚ್ಚಬೇಕು. ಹಾಗೆ ಕೊನೆಯ ಅಂದರೆ ಮೂರನೇ ಗೆರೆಗೆ ಕಣ್ಕಪ್ಪು ಅಂದರೆ ಕಾಡಿಗೆಯನ್ನು ಹಚ್ತೀವಲ್ಲ ಕಣ್ಣಿಗೆ, ಆ ಕಾಡಿಗೆಯ ಮಿಶ್ರಣವನ್ನು ಹಾಕಬೇಕು. ಮೊದಲನೇ ಗೆರೆಗೆ ಕುಂಕುಮ, ಎರಡನೇ ಗೆರೆಗೆ ಅರಿಶಿಣ, ಮೂರನೇ ಗೆರೆಗೆ ಕಾಡಿಗೆ, ಈ ಮೂರು ಮಿಶ್ರಣವನ್ನು ಹಾಕಬೇಕು. ಮೂರು ಗೆರೆಗಳನ್ನು ಹಾಕಿದ ನಂತರ ಏನು ಮಾಡಬೇಕು ಅಂದರೆ, ಆ ಕಾಗದದ ಮೇಲೆ ಸ್ವಲ್ಪ ಬೇಯಿಸಿದ ಅನ್ನ ಇರುತ್ತಲ್ಲ, ಅನ್ನವನ್ನು ಆ ಕಾಗದದ ಮೇಲೆ ಹಾಕಿ ಅದರ ಮೇಲೆ ಸ್ವಲ್ಪ ಮೊಸರನ್ನು ಸೇರಿಸಿ, ನಂತರ ಒಣ ಕೆಂಪು ಮೆಣಸಿನಕಾಯಿ ಬೀಜ ಇರುತ್ತಲ್ಲ, ಆ ಬೀಜಗಳನ್ನು ಅನ್ನದ ಮೇಲೆ ಉದುರಿಸ್ಬಿಡಿ. ಇದೆಲ್ಲ ಮಾಡಿದ ನಂತರ ಆ ಕಾಗದವನ್ನು ಮಡಿಚಿ ನಿಮ್ಮ ಕೈಯಲ್ಲಿ ಹಿಡ್ಕೊಂಡು ಒಂದು ಮಂತ್ರ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಈ ಮಂತ್ರವನ್ನು ಹೇಳ್ತಾ ನಿಮ್ಮ ಮನೆಯಲ್ಲಿ ಯಾರು ಕುಡಿತಾ ಇರ್ತಾರೋ ಆ ಕುಡುಕನ ತಲೆಯ ಸುತ್ತ ಹಾಗೂ ದೇಹದ ಸುತ್ತ ಹನ್ನೊಂದು ಬಾರಿ ಈ ಅನ್ನ ಮಿಶ್ರಣದ ಕಾಗದವನ್ನು ಅವರ ತಲೆಯ ಸುತ್ತ ಮತ್ತು ದೇಹದ ಸುತ್ತ ಹನ್ನೊಂದು ಬಾರಿ ಅದನ್ನು ಹಿಡ್ಕೊಂಡು ಕೈಯಲ್ಲಿ ಅವರ ತಲೆಯ ಸುತ್ತ ದೇಹದ ಸುತ್ತ ಸುತ್ತಿಸಬೇಕು. ಅದು ಸುತ್ತಿಸಿದ ನಂತರ ಅದನ್ನು ಯಾವುದಾದ್ರೂ ಬಾವಿಗೆ, ನದಿಗೆ ಅಥವಾ ಸಮುದ್ರಕ್ಕೆ ಹಾಕಬೇಕು. ಇಲ್ಲ ನಮ್ಮ ಮನೆಯ ಸಮೀಪ ಬಾವಿ ಇಲ್ಲ, ನದಿ ಇಲ್ಲ, ಸಮುದ್ರನೂ ಇಲ್ಲ ಅಂತಂದರೆ ಒಂದು ಬಕೆಟ್ನಲ್ಲಿ ನೀರು ಹಾಕಿ ಅದರಲ್ಲಿ ಆ ಅನ್ನ ಮಿಶ್ರಣದ ಕಾಗದವನ್ನು ಹಾಕಿಬಿಡಿ. ಹಾಕಿಬಿಟ್ಟು ಆ ಬಕೆಟ್ ನೀರನ್ನು ಆ ಕಾಗದದ ಸಮೇತ ಯಾವುದಾದ್ರೂ ಮರಕ್ಕೆ ಸುರಿದು ಬಿಡಿ. ಓಕೆ, ಇಷ್ಟು ಮಾಡಿಕೊಳ್ಳಿ. ಮತ್ತು ಈ ತಂತ್ರವನ್ನು ನೀವು ಅವರು ಮದ್ಯಪಾನ ಬಿಡೋವರೆಗೂ ಮಾಡ್ತಾ ಬನ್ನಿ. ಇದರ ಫಲ ನಿಮಗೆ ಖಂಡಿತ ಸಿಕ್ಕೇ ಸಿಗುತ್ತೆ. ಓಕೆ, ನಿಮಗೂ ಒಳ್ಳೆಯದಾಗುತ್ತೆ. ಇಷ್ಟು ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಕಮೆಂಟ್ ಮಾಡಿ, ಕಮೆಂಟ್ನಲ್ಲಿ ತಿಳಿಸಿ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ ಈ ವಿಡಿಯೋವನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಎಲ್ಲರಿಗೂ ಈ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಅದರಿಂದ ನಿಮಗೂ ಪುಣ್ಯ ಬರುತ್ತೆ, ಅವ್ರಿಗೂ ನೀವು ಸಹಾಯ ಮಾಡಿದಾಗೆ ಆಗುತ್ತೆ. ಓಕೆ, ಹಾಗೆ ಈ ನನ್ನ MAHAVANI ಚಾನಲನ್ನು ಇನ್ನೂವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಏನಾದರೂ ನಿಮಗೂ ಏನಾದರೂ ಸಮಸ್ಯೆಗಳಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡಲು ನಾನು ಪ್ರಯತ್ನಿಸುತ್ತೇನೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಹೊಸ ಒಂದು ವಿಷಯದೊಂದಿಗೆ ಸಿಗೋಣ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ನಮಸ್ಕಾರ.